ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ಸಬಿಹಾ ಭೂಮಿಗೌಡ ಇವರು ಬರೆದಂತಹ ನನ್ನ ಪ್ರೀತಿಯ ಕುಕ್ಕರ್ ಅನ್ನುವಂತಹ ಕವನದ ಸಾರಾಂಶವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಈ ಕವನದ ಆಶಯ ಈ ರೀತಿ ಇದೆ. ಅಡುಗೆ ಮನೆಯಲ್ಲಿರುವಂತಹ ಒಂದು ಕುಕ್ಕರನ್ನು ಪ್ರತಿಮೆಯಾಗಿ ಇರಿಸಿಕೊಂಡು ಹೆಣ್ಣಿನ ಅಂತಃಶಕ್ತಿಯನ್ನು ಶೋಧಿಸುವಂತಹ ಕವಿತೆ ಇದು. ಇದು ಜಡವಸ್ತುವಾಗಿರಬಹುದು, ಆದರೆ ಅದರ ಒಳಗೆ ಒಂದು ಹೆಣ್ಣೊಬ್ಬಳು ಜೀವ ತಳೆಯುವಂತಹ ಪ್ರಕ್ರಿಯೆ ಇಲ್ಲಿ ವಿಶಿಷ್ಟವಾಗಿ ಮೂಡಿಬಂದಿದೆ. ಕನ್ನಡದ ಪ್ರಮುಖ ಲೇಖಕಿ ಸುನಂದ ಕಡಮೆ ಇವರು ಹೇಳುವಂತೆ, ಕವಿತೆಯೊಳಗೆ ಕುಕ್ಕರ್ಗೆ ಒಂದು ಶರೀರವಿದೆ, ಮನಸ್ಸಿದೆ, ಭಾಷೆ ಇದೆ, ತಾಳ್ಮೆ ಇದೆ, ನೋವಿದೆ, ದುಃಖವಿದೆ, ಚಿಂತಿಸುವ ಗುಣವಿದೆ. ಈ ಎಲ್ಲ ನೋವು ಸಂಕಟಗಳನ್ನು, ದುಃಖ ದುಮ್ಮಾನಗಳನ್ನು ಒಳಗೊಳಗೆ ಅದುಮಿಟ್ಟುಕೊಂಡಂತಹ ಹೆಣ್ಣು ಎನ್ನುವಂತಹ ಈ ಕುಕ್ಕರ್ ಇದ್ದಕ್ಕಿದ್ದಂತೆ ಸ್ಫೋಟಗೊಂಡು ಒಳಗಿನ ಚೈತನ್ಯವೆಲ್ಲ ಹೊರಗೆ ಹಾಕಿದಾಗ ಆಗುವ ಪಲ್ಲಟಗಳನ್ನು ಕವಿತೆ ಪ್ರತಿಮೆ ರೂಪಕಗಳ ಮೂಲಕ ಕಟ್ಟಿಕೊಟ್ಟಿದೆ. ನಿನ್ನೆಯವರೆಗೆ ಕಾಲಕಸದಷ್ಟೇ ಸದರವಾಗಿದ್ದಾಕೆ ಯಾವಾಗ ಗೂಟ ಕಿತ್ತೆಸೆದು ಅಟ್ಟದಲ್ಲಿ ತಾನು ಉಗುಳಿದ ಲಾವಾದ ಮುದ್ರೆ ಮೂಡಿಸಿದ್ದಳೋ ಆಗ ಆಕೆಯನ್ನು ನೋಡುವ ನೋಟ ಕ್ರಮವೇ ಬದಲಾವಣೆಗೆ ಪಕ್ಕಾಗುತ್ತದೆ. ಬದಲಾವಣೆ ಎಲ್ಲೋ ಆಗುವಂಥದ್ದಲ್ಲ, ಅದು ನಮ್ಮ ಒಳಗೆ ಆಗಬೇಕು ಎನ್ನುವಂತಹ ಆಶಯವನ್ನು ಈ ಕವಿತೆ ಧ್ವನಿಸ್ತದೆ. ವಿದ್ಯಾರ್ಥಿಗಳೇ, ಮೊದಲಿಗೆ ನಾವೀಗ ಕವನವನ್ನು ನೋಡ್ತಾ ಹೋಗೋಣ. ಕವನವನ್ನು ನಾನು ಈ ರೀತಿ ಓದ್ತೇನೆ ನೋಡಿ. ನನ್ನ ಪ್ರೀತಿಯ ಕುಕ್ಕರ್ ತಳತಳ ತೊಳೆದಿಟ್ಟರೆ ಜಗಜಗ ಬೆಳಗುತ್ತಿತ್ತು. ಯಾವುದಕ್ಕೂ ಒಲ್ಲೆನೆನ್ನದೆ ಬೇಳೆ, ತರಕಾರಿ, ಕಡುಬು, ಅನ್ನ ಎಲ್ಲವನ್ನು ಹೇಳಿದಷ್ಟೇ ಹದವಾಗಿ, ಹಿತವಾಗಿ, ವೇಗವಾಗಿ ಬೇಯಿಸಿ ಎಂದಿಗೂ ಎಷ್ಟೊತ್ತಿಗೂ ಸೇವೆಗೆ ಹಿಂಜರಿಯದೆ ನಿಲ್ಲುತ್ತಿತ್ತು. ನೀವೆಲ್ಲ ಕುಕ್ಕರನ್ನು ನೋಡಿರ್ಬೋದು. ಇಲ್ಲಿ ಲೇಖ ಕವಯಿತ್ರಿ ಹೇಳ್ತಾರೆ, ಎಲ್ಲೇ ಆಗಲಿ, ಯಾವುದೇ ಕವಯಿತ್ರಿ ಆಗಲಿ, ಯಾವುದೇ ಹೆಣ್ಣಾಗಲಿ, ಆಕೆಗೆ ತನ್ನ ಮನೆಯಲ್ಲಿ ಇರುವಂತಹ ಕುಕ್ಕರ್ ಅಂದರೆ ಬಹಳಷ್ಟು ಪ್ರೀತಿ. ಯಾಕಂದರೆ ಸಮಯವನ್ನು ವ್ಯಯಿಸ್ ಸಮಯದ ಒಂದು ಮಿತವನ್ನು ಬಳಸಿಕೊಂಡು, ಇಲ್ಲದಿದ್ದರೆ ಹೀಗೆ ಪಾತ್ರೆಯಲ್ಲಿ ಇಡುವುದಾದರೆ ಬೇಗ ಬೇಯುವುದಿಲ್ಲ. ಅದು ಕುಕ್ಕರ್ನಲ್ಲಿ ಇಟ್ಟರೆ ಬೇಗ ಬೇಯ್ತದೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಇಲ್ಲಿ ಹೇಳ್ತಾರೆ, ಯಾವುದಕ್ಕೂ ಒಲ್ಲೆ ನೆನ್ನದೆ, ಯಾವುದು ಅದು ನನ್ನಿಂದ ಆಗುವುದಿಲ್ಲ ಅಂತ ಹೇಳುವುದಿಲ್ಲ. ಎಲ್ಲವನ್ನು ಎಲ್ಲವನ್ನು ಬೇಳೆ ಇರ್ಬೋದು, ತರಕಾರಿ ಇರ್ಬೋದು, ಕಡುಬು ಇರ್ಬೋದು, ಅನ್ನ ಇರ್ಬೋದು, ಎಲ್ಲವನ್ನು ಹೇಳಿದಷ್ಟೇ ಹದವಾಗಿ ಎಷ್ಟು ಬೇಕೋ ಅಷ್ಟು ಬೇಯಿಸಿ ಹದವಾಗಿ ಹಿತವಾಗಿ ಎಲ್ಲರೂ ಬಯಸುವ ಹಾಗೆ ವೇಗವಾಗಿ ಸಮಯದ ಮಿತಿಯ ಒಳಗೆ ವೇಗವಾಗಿ ಬೇಯಿಸಿ ಎಂದಿಗೂ ಎಷ್ಟು ಹೊತ್ತಿಗೂ ಸೇವೆಗೆ ಹಿಂಜರಿಯದೆ ನಿಲ್ಲುತ್ತಿತ್ತು.
ಇಲ್ಲಿ ಈ ಕುಕ್ಕರ್ ಅನ್ನುವಂಥದ್ದು ಮೊದಲೇ ಹೇಳಿದ ಹಾಗೆ ಒಂದು ರೂಪಕ ಪ್ರತಿಮೆ, ಹೆಣ್ಣು ಮತ್ತು ಕುಕ್ಕರ್. ಇಲ್ಲಿ ಬರೆದಂತಹ ಕವಯತ್ರಿ ಹೆಣ್ಣು. ನನ್ನ ಪ್ರೀತಿಯ ಕುಕ್ಕರ್, ಅಲ್ಲಿ ಶೀರ್ಷಿಕೆ ನನ್ನ ಪ್ರೀತಿಯ ಕುಕ್ಕರ್. ಹೌದು, ಪ್ರೀತಿಯ ಕುಕ್ಕರ್ ಅದು. ಯಾವುದಕ್ಕೂ ಯಾವ ಕೆಲಸಕ್ಕೂ ಕೂಡ ಅದು ಹಿಂಜರಿಯದೆ ನನ್ನಿಂದ ಆಗೋದಿಲ್ಲ ನನ್ನಿಂದ ಆಗೋದಿಲ್ಲ ಅಂತ ಹೇಳುವುದಿಲ್ಲ ಅದು. ಇಲ್ಲಿ ಕುಕ್ಕರ್ ಅದರೊಟ್ಟಿಗೆ ರೂಪಕವಾಗಿ ಬರುವಂಥದ್ದು ಹೌದು, ಆದರೆ ಈ ಕುಕ್ಕರೇ ಅಲ್ಲಿ ಹೆಣ್ಣು. ಯಾವ ಕೆಲಸವೂ ಆಗುವುದಿಲ್ಲ ಅಂತ ಹೇಳುವುದಿಲ್ಲ. ಎಷ್ಟೇ ಆಗಲಿ, ಯಾವುದೇ ಕೆಲಸ ಯಾವುದೇ ಹೊತ್ತಿಗಾಗಲಿ ಎಲ್ಲವನ್ನು ಮಾಡಿಟ್ಟು ಬಿಡುವವಳವಳು. ತಳತಳ ತೊಳೆದಿಟ್ಟರೆ ಜಗಜಗ ಬೆಳಗುತ್ತಿತ್ತು. ಆ ರೀತಿಯಲ್ಲಿ ಆ ಕುಕ್ಕರ್ ಅದನ್ನು ತೊಳೆದಿಟ್ಟರೆ ಜಗಜಗ ಬೆಳಗ್ತದೆ, ಅದು ಎಲ್ಲ ಕಡೆಗೂ ಬೆಳಕನ್ನು ಕೊಡ್ತದೆ. ಅಂದರೆ ಇದು ಈ ಕುಕ್ಕರ್ ನೋಡಲಿಕ್ಕೂ ಕೂಡ ಅಷ್ಟೇ ಸ್ವಚ್ಛವಾಗಿ, ಒಂದು ತೊಳೆದಿಟ್ಟರೆ ಅಷ್ಟೇ ಸ್ವಚ್ಛವಾಗಿ, ಹೆಣ್ಣಿನ ಮನಸ್ಸು ಕೂಡ ಹಾಗೆ ಸ್ವಚ್ಛವಾಗಿರ್ತದೆ. ಯಾವುದಕ್ಕೂ ಒಲ್ಲೆ ಅಂತ ಹೇಳುವುದಿಲ್ಲ, ಯಾವುದು ನನ್ನಿಂದ ಆಗುವುದಿಲ್ಲ, ನಾನು ಮಾಡುವುದಿಲ್ಲ ಅಂತ ಹೇಳುವುದಿಲ್ಲ, ಮಾಡ್ತಾ ಹೋಗ್ತಾಳೆ ಅವಳು ಹಿಂದಿನಿಂದಲೂ ಹಾಗೆ. ಹೆಣ್ಣಂದರೆ ಹಾಗೆ, ಯಾವುದೇ ಕೆಲಸ ಆಗ್ಬೋದು, ಆ ಕೆಲಸವನ್ನು ಅವಳು ಚಾಚೂ ತಪ್ಪದೆ ಮಾಡ್ತಾಳೆ ಎಲ್ಲಿಯೂ ಕೂಡ. ಅಂದರೆ ಆ ರೀತಿ ಹೆಣ್ಣು ಅಂದರೆ ತಾಳ್ಮೆ, ಸಹನೆ, ತಾಳ್ಮೆ ಇದೆ ಆಕೆಯಲ್ಲಿ. ಆಕೆ ಎಲ್ಲ ಕೆಲಸವನ್ನು ಹಿಂದಿಂದಲೂ ಕೂಡ ಅಡುಗೆ ಮನೆ ಅಂದರೆ ಅವಳೇ. ನಿಮಗೆ ಇದಕ್ಕೆ ಪೂರಕವಾಗಿ ಒಂದು ಕವನ, ವೈದೇಹಿ ಅವರು ಬರೆದಂತಹ ಕವನ ಇದೆ, ಅಡುಗೆ ಮನೆ ಅನ್ನುವಂಥ ಒಂದು ಕವನ. ಅಲ್ಲಿ ನೀವು ಆ ಕವನವನ್ನು ನೀವು ನೋಡಿದರೆ ಗೊತ್ತಾಗ್ತದೆ. ಓದಿ ಒಂದು ಸಲ ನಿಮಗೆ ಸಿಕ್ಕಿದರೆ ಆ ಕವನವನ್ನು ಓದ್ಕೊಂಡ್ಬಿಡಿ. ಈಗ ಎರಡನೆಯ ಭಾಗದಲ್ಲಿ ನೋಡ್ತಾ ಹೋಗೋಣ. ತಂದು ವರ್ಷ ಹತ್ತು ಕಳೆದರೂ ಎಂದೂ ಕೈ ಕೊಟ್ಟಿದ್ದೇ ನೆನಪಿಲ್ಲ. ಬೇಡಿದ್ದು ಆಗೊಮ್ಮೆ ಈಗೊಮ್ಮೆ ಸವೆದ ರಬ್ಬರಿನ ಬದಲಾವಣೆ ಮಾತ್ರ. ಈ ಕುಕ್ಕರನ್ನು ನೋಡಿರ್ಬೋದು ನೀವು, ಕುಕ್ಕರ್ ಹಾಳಾಗೋದೇ ಇಲ್ಲ, ಅಷ್ಟು ಗಟ್ಟಿಯಾಗಿರ್ತದೆ ಅದು. ಅದು ತಂದು ಎಷ್ಟು ವರ್ಷ ಆದರೂ ಇಲ್ಲಿ ಕವಯತ್ರಿ ಹೇಳ್ತಾರೆ, ತಕ್ಕೊಂಡು ಬಂದು ಹತ್ತು ವರ್ಷ ಆಯಿತು, ಯಾವತ್ತೂ ಕೂಡ ಕೈ ಕೊಡಲೇ ಇಲ್ಲ ಅದು. ಬೇಡಿದ್ದು ಒಂದೇ, ಯಾವುದು ಅದು ಸವೆದ ರಬ್ಬರ್ನ ಬದಲಾವಣೆ. ಅದರ ಒಳಗೆ ಒಂದು ರೌಂಡ್ ಇದು ಇರ್ತದೆ ನೋಡಿ, ಆ ಕಪ್ಪಿದ್ದು ಆ ರಬ್ಬರ್ ಇರ್ತದೆ ನೋಡಿ, ಅದು ಮಾತ್ರ, ಅದು ಸವೆದದ್ದು ಮಾತ್ರ. ಅಂದರೆ ಹೆಣ್ಣು ಎಲ್ಲ ಕೆಲಸವನ್ನು ಮಾಡ್ತಾ ಹೋಗ್ತಾಳೆ. ಅವಳು ತನ್ನದು ಅನ್ನೋದನ್ನು ತ್ಯಾಗ ಮಾಡಿ ಬಿಡ್ತಾಳೆ ಅವಳು. ಎಲ್ಲೋ ಕೆಲವೊಮ್ಮೆ ಯಾವುದೋ ಒಂದು ಯಾವುದೋ ಇರ್ಬೋದು, ಅದನ್ನು ಬೇಡಿದ್ದು ಬಿಟ್ಟರೆ ಅವಳಿಗೆ ಉಪಯೋಗಕ್ಕೆ ಬರುವಂಥದ್ದು ಅದು ತೀರಾ ಅವಶ್ಯಕ ಅನಿಸಿದಾಗ ಮಾತ್ರ ಅವಳು ಕೇಳ್ತಾಳೆ ಅಷ್ಟೇ ಹೊರತು ಎಲ್ಲವನ್ನೂ ತ್ಯಾಗ ಅವಳು ಮಕ್ಕಳಿಗಿರ್ಬೋದು, ಗಂಡನಿಗಿರ್ಬೋದು, ಅತ್ತೆ ಮಾವನಿಗಿರ್ಬೋದು, ಒಟ್ಟಾರೆ ಹೇಳಬೇಕಾದ್ರೆ ಇಡೀ ಕುಟುಂಬಕ್ಕೆ ಅವಳು ತನ್ನ ತ್ಯಾಗವನ್ನು ಮಾಡಿ ಮಾಡಿರ್ತಾಳೆ ಅವಳು. ಹೆಣ್ಣು ಅಂದರೆ ತ್ಯಾಗದ ಪ್ರತೀಕ, ತ್ಯಾಗದ ಪ್ರತಿರೂಪ ಅವಳು. ಇಂಥ ಮೌನ ಗೌರಿ ಮೃದು ಭಾಷೆ, ಮೆಲುನಗೆಯ ಸರಳ ಸಜ್ಜನ ಸಖಿಯ ಒಳಗಿನ ಒತ್ತಡ ಅರಿವಾದದ್ದೇ ಮೊನ್ನೆ. ಇಂತಹ ಮೌನ ಗೈ ಗೌರಿಯಾಗಿರುವಂತಹ, ಮೃದು ಭಾಷೆಯನ್ನು ಆಡ್ತಾ ಇರುವಂತಹ, ಮೆಲು ನಗೆಯನ್ನು ನಗುವಂತಹ, ಸರಳವಾಗಿರುವಂತಹ, ಸಜ್ಜನವಾಗಿರುವಂತಹ ಈ ಸಖಿ ಇದ್ದಾಳಲ್ಲ, ಅಡುಗೆ ಕೋಣೆಯ ಸಖಿ ಇವಳು, ಇವಳು ಸ್ನೇಹಿತೆ ಗೆಳತಿ. ಇವಳ ಒಳಗೆ ಎಷ್ಟು ಒತ್ತಡ ಇತ್ತು ಅಂತ ಅರಿವಾದದ್ದೇ ಮೊನ್ನೆ. ಆ ದಿವಸ ಏನಾಯಿತು ಅಂತ ನೋಡಿ. ಅಂದು ಎಂದಿನಂತಿದ್ದವಳು ತಲೆ ಮೇಲಿನ ಗೂಟವ ಕಿತ್ತೊಗೆದು ಆರ್ಭಟಿಸಿದ ಪರಿಗೆ ನಡುಗಿ ಹೋದ ಮನೆ ಮಂದಿ ಅವಳ ಶಾಂತವಾಗಿಸುವ ಪರಿ ಅರಿಯದೆ ಪರಿಪರಿಯಾಗಿ ಪರದಾಡಿ ಕೊನೆಗೂ ಮಾರು ದೂರ ಬಿದ್ದಿದ್ದ ಗೂಟವ ಹುಡುಕಿ ಹರಸಾಹಸದಿಂದ ಮತ್ತೆ ಜಡಿದ ವೇಳೆಯಲ್ಲಿ ಎಲ್ಲರಿಗೂ ಅರಿವಾದದ್ದದೇ. ಅಂದೂ ಕೂಡ ಅವಳು ಎಂದಿನ ಹಾಗೆ ಇದ್ಲು. ಆವತ್ತು ಏನಾಯಿತು ಏನೋ ಗೊತ್ತಿಲ್ಲ, ಒಳಗಿನ ಒತ್ತಡ ಹೊರಗೆ ಬಂದುಬಿಟ್ಟಿತ್ತು. ತಲೆಯ ಮೇಲಿನ ಗೂಟ, ನೀವು ಕುಕ್ಕರ್ ನೋಡಿದಾಗ ಗೊತ್ತಾಗ್ತದೆ, ಮೇಲೊಂದು ಗೂಟ ಇದೆ ನೋಡಿ, ಅದು ಅದನ್ನು ಕಿತ್ತೊಗೆದು ಏನು ಮಾಡಿದ್ಲು, ಆರ್ಭಟಿಸಿ ಬಿಟ್ಲಂತೆ. ಆರ್ಭಟಿಸಿದ ಆ ರೀತಿಗೆ ಇಡೀ ಮನೆಯವರು ನಡುಗಿ ಹೋಗ್ತಾರೆ. ಅವಳನ್ನು ಶಾಂತವಾಗಿ ಇರಿಸಬೇಕು, ಯಾವ ರೀತಿ ಶಾಂತವಾಗಿರಿಸಲಿ ಅಂತ ಅವಳಿಗೆ ಗೊತ್ತೇ, ಅವರಿಗೆ ಯಾರಿಗೂ ಗೊತ್ತಾಗಲಿಲ್ಲ. ಕುಕ್ಕರ್ ಒಮ್ಮೆಲೆ ಸಿಡಿಯುವಂಥದ್ದು ನೀವು ನೋಡಿರ್ಬೋದು. ಆ ಗೂಟ ಒಮ್ಮೆಲೆ ಮೇಲಕ್ಕೆ ಹೋಗಿ ಅಲ್ಲಿಂದ ಒತ್ತಡದ ರೀತಿಯಲ್ಲಿ ಬಹಳಷ್ಟು ವೇಗವಾಗಿ ಒಂದು ಗಾಳಿ ಬರ್ತದೆ ನೋಡಿ, ಬಿಸಿ ಬಿಸಿ ಗಾಳಿ ಇರ್ತದೆ. ಅದು ಕೆಲವೊಮ್ಮೆ ಇಡೀ ಆ ಕುಕ್ಕರ್ನ ಮುಚ್ಚಳ ಸಿಡಿದು ಹೋದರೆ ಮತ್ತೆ ಅಲ್ಲಿ ಯಾರೂ ನಿಲ್ಲುವ ಹಾಗೆ ಇಲ್ಲ. ಇದು ಗೂಟವೇ ಮೇಲಕ್ಕೆ ಹೋಗಿ ಬಿಟ್ಟಿದಂತೆ. ಏಕೋ ಒಳಗೊಳಗೇ ಕಸಿವಿಸಿ. ಅದುವರೆಗೆ ಪರಿಕರವೆನಿಸಿದ್ದವಳು ಒಮ್ಮೆಲೆ ನನ್ನೊಳಗೆ ಪಡೆದು ಸ್ಥಾನ ಏರಿಬಿಟ್ಟಳು ಗುರುಪಟ್ಟವ. ಈಗ ಅವಳು ಗೂಟವನ್ನು ತೆಗೆದು ತನ್ನ ಒಳಗಿನ ಒತ್ತಡವನ್ನು ತೋರಿಸ್ತಾಳೆ. ಅಂದರೆ ಹೆಣ್ಣು ಸಿಡಿದು ಬಿಡ್ತಾಳೆ. ಎಲ್ಲದಕ್ಕೂ ಒಂದು ತಾಳ್ಮೆ ಇದೆ, ಸಹನೆಗೂ ಮಿತಿ ಇದೆ. ಯಾವುದೋ ಏನೋ ಒಂದು ಏನೋ ಒಂದು ಆದಾಗ ಯಾವುದೋ ಒಂದು ಮಾತು ಬಂದಿರ್ಬೋದು, ಅಥವಾ ಏನೋ ಒಂದು ಹೆಣ್ಣಿನ ಅವಳ ಮೇಲೆ ಒತ್ತಡ ಬಂದಾಗ ಅವಳು ಸಿಡಿದು ಬಿಡ್ತಾಳೆ. ಎಲ್ಲವನ್ನೂ ಆಕೆ ಒಳಗಿಟ್ಟುಕೊಳ್ತಾಳೆ. ಯಾವುದು ಇರ್ಬೋದು. ಅಂದರೆ ಈ ಮಹಿಳೆಯರು ಯಾವಾಗ ಅವರನ್ನು ಪುರುಷರು ತುಳಿಯುತ್ತಾರೋ ಆ ತುಳಿದಾಗಲೂ ಕೂಡ ಕೆಲವೊಮ್ಮೆ ಏನಾಗ್ತದೆ, ಅವಳು ಅದನ್ನು ಸಹನೆಯಿಂದ ಅದನ್ನು ಸಹಿಸಿಕೊಳ್ತಾಳೆ. ಆದರೆ ಒಳಗೊಳಗೆ ಲಾವಾರಸದ ಹಾಗೆ, ಅದುವರೆಗೆ ಪರಿಕರ ಒಂದು ಬರೇ ಒಂದು ಸಾಧನ ಅನ್ನುವಂತಹ ರೀತಿಯಲ್ಲಿ ಇದ್ದವಳು ಈಗ ಎಲ್ಲರೂ ಕೂಡ ಅವಳನ್ನು ಕಂಡು ಹೆದರ್ತಾರಂತೆ. ನಿನ್ನೆವರೆಗೆ ಕಾಲ ಕಸ ಸದರದ ನೆಲೆ ದುಡಿತದ ಆಳಾಗಿದ್ದವಳ ಇಂದು ಮಾತನಾಡಿಸಲು ಅಳುಕು, ಮುಟ್ಟಲು ಎದೆ ಡವಡವ, ಹಿಂದಿನಂತೆ ಉಪಯೋಗಿಸಲು ಭಯ.
ನಿನ್ನೆವರೆಗೆ ಅವಳು ಕಾಲಕಸ, ತಾನು ಹೇಳಿದಷ್ಟೇ ಮಾಡುವಂಥವಳು ಅನ್ನುವಂಥದ್ದಿತ್ತು. ಆದರೆ ಈಗ ಅವಳು ಕೂಡ ಎಷ್ಟು ಹೊತ್ತಿಗೆ ಸಿಡಿಯುತ್ತಾಳೋ ಅನ್ನುವಂತಹ ರೀತಿಯಲ್ಲಿ ಇದ್ದಾಳೆ. ಹಾಗಾಗಿ ಈಗ ಆಕೆ ಕಾಲಕಸ ಅಲ್ಲ, ಸದರದ ನೆಲೆ ಅಲ್ಲ ಅವಳು, ತಾಸಾರದವಳಲ್ಲ ಅವಳು, ತಾಸಾರ ಮಾಡುವ ಹಾಗಿನವಳಲ್ಲ, ದುಡಿತದ ಆಳಾಗಿದ್ದವಳು ಅವಳು ನಿನ್ನೆ ತನಕ. ಈಗ ಅವಳು ಅದನ್ನು ಪ್ರತಿಭಟಿಸ್ತಾ ಇದ್ದಾಳೆ. ಅಂದರೆ ಹೆಣ್ಣು ಎಲ್ಲವನ್ನೂ ಸಹಿಸ್ತಾ ಹೋಗುವುದಲ್ಲ, ಎಲ್ಲವನ್ನು ಪ್ರತಿಭಟಿಸಬೇಕು. ಕೆಲವೊಮ್ಮೆ ಆಕೆಗೆ ಅರಿಯದ ರೀತಿಯಲ್ಲಿ ಈ ಕುಕ್ಕರ್ನ ಹಾಗೆ ಆಕೆ ಪ್ರತಿಭಟಿಸಿ ಬಿಡ್ತಾಳೆ. ಆಕೆ ಅದಕ್ಕೆ ಯಾವುದೋ ಒಂದು ಏನೂ ಇರ್ಬೋದು, ಯಾವ ಮಾತು ಇರ್ಬೋದು, ಅಥವಾ ಯಾವ ಕೆಲಸವೂ ತನ್ನ ಮೇಲೆ ಹೊರೆ ಅನಿಸಿದಾಗ ಆಕೆ ಅದನ್ನು ಸಹಿಸಿಕೊಳ್ಳುವುದಿಲ್ಲ, ಪ್ರತಿಭಟಿಸಿ ಬಿಡ್ತಾಳೆ. ಅಂದರೆ ಪ್ರತಿಭಟನೆ ಅನಿವಾರ್ಯ, ಹೆಣ್ಣು ಮಕ್ಕಳಿಗೆ ಪ್ರತಿಭಟಿಸಬೇಕು, ಇಲ್ಲದಿದ್ದರೆ ಎಲ್ಲವೂ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಆಕೆ ದುಡಿತದ ಆಳು ಮಾತ್ರ. ಈ ಕುಕ್ಕರ್ನ ಹಾಗೆ ಈ ಕುಕ್ಕರ್ನ ಹಾಗೆ ಆಗಬೇಕು ಅವಳು. ಅಂದರೆ ಒತ್ತಡವನ್ನು ಒಳಗೆ ಒಳಗೆ ಸಹಿಸಿಕೊಳ್ಳುವುದಲ್ಲ, ಈ ರೀತಿ ಪ್ರತಿಭಟಿಸಬೇಕು ಅನ್ನುವಂಥ ಒಂದು ಸಂದೇಶವನ್ನು ಕೂಡ ಇಲ್ಲಿ ಕೊಡ್ತಾರೆ ಕ ಕವಯತ್ರಿ. ಅವಳು ಉಗುಳಿದ ಲಾವ ಮೂಡಿಸಿತ್ತು ಅಟ್ಟದಲ್ಲೊಂದು ಮುದ್ರೆಯುಂಗುರ, ನೆನಪಿಡಬೇಕಾದ ಪಾಠದಂತೆ. ಅವಳು ಈ ಕುಕ್ಕರ್ ಸಿಡಿದಿದೆ, ಕುಕ್ಕರ್ ಗೂಟ ಎಸೆದು ಒತ್ತಡದಿಂದ ಒಂದು ಗುರುತನ್ನು ಮಾಡಿಬಿಟ್ಟಿದೆ ಮೇಲೆ. ಎಲ್ಲಿ ಅಟ್ಟ ನೋಡಿದರೆ ಗೊತ್ತಾಗ್ತದೆ, ಇಲ್ಲಿ ಲಾವಾ ಮೂಡಿತಿ ಮೂಡಿಸಿತ್ತು ಒಂದು ಗುರುತನ್ನು, ಒಂದು ಸಂಕೇತವನ್ನು ಆ ಮಾಡಿನಲ್ಲಿ ನೋಡಬಹುದಂತೆ, ಹೀಗೆ ಹೀಗೆ ಆಗಿತ್ತು ಅನ್ನುವಂಥದ್ದು ನೆನಪಿಡಬೇಕಾದ ಪಾಠದಂತೆ. ಕೊನೆಯಲ್ಲಿ ಕವಯಿತ್ರಿ ಒಂದು ಸಂದೇಶವನ್ನು ಕೊಡ್ತಾರೆ. ಅಂದರೆ ಇಡೀ ಒಂದು ಕವನದ ದೃಷ್ಟಿಯಿಂದ ಕುಕ್ಕರ್ ಅಂತ ಹೇಳಿರ್ಬೋದು, ಕುಕ್ಕರ್ ನನ್ನ ಪ್ರೀತಿಯ ಕುಕ್ಕರ್ ಹೌದು, ನನ್ನ ಪ್ರೀತಿಯ ಕುಕ್ಕರ್ನ ಹಿಂದುಗಡೆ ಒಂದು ಸಂದೇಶ, ಮಹಿಳೆಯರು ಪ್ರತಿಭಟಿಸಿದರೆ ಯಾರೂ ಕೂಡ ಎದುರು ನಿಲ್ಲುವ ಹಾಗಿಲ್ಲ. ಹಾಗಾಗಿ ಒಂದು ಸಂದೇಶವನ್ನು ಕೊನೆಯಲ್ಲಿ ಕೊಡ್ತಾರೆ ನೋಡಿ. ಒತ್ತಡದ ಅರಿವು ಬಿಡುಗಡೆಯ ನೆಲೆ, ಎರಡೂ ಮೂಡಿಸಿದ ಅರಿವು ಮುಗಿಲೆತ್ತರ. ಆಕೆ ಸಹನಾಮೂರ್ತಿ, ಸಹನೆಯ ಪ್ರತೀಕ, ತಾಳ್ಮೆ ಎಲ್ಲವೂ ಇದೆ. ದುಃಖ ದುಮ್ಮಾನ ಎಲ್ಲವನ್ನು ಕೂಡ ಅವಳು ಸಹಿಸಿಕೊಂಡಿರ್ತಾಳೆ, ತಾಳ್ಮೆಯ ರೀತಿಯಲ್ಲಿ ಆಕೆ ಸಹಿಸಿಕೊಂಡಿರ್ತಾಳೆ. ಆದರೆ ಒತ್ತಡದ ಅರಿವು ಎರಡನ್ನೂ ಕೂಡ ಬಿಡುಗಡೆಯ ನೆಲೆ, ಅಂದರೆ ಆ ಬಿಡುಗಡೆ ಬೇಕು ಅವಳಿಗೆ. ಎರಡೂ ಕೂಡ ಒತ್ತಡವೂ ಇದೆ, ಆ ಒತ್ತಡದಿಂದ ಆಕೆ ಬಿಡುಗಡೆಯನ್ನು ಬಯಸ್ತಾಳೆ ಆಕೆ. ಇದು ಮೂಡಿಸಿದ ಅರಿವು ಮಾತ್ರ ಮುಗಿಲೆತ್ತರ. ಎಲ್ಲಿಯಾದರೂ ಹೆಣ್ಣು ಸಿಡಿದು ನಿಂತರೆ ಇಡೀ ಜಗತ್ತಿನಲ್ಲಿ ಸಂಚಲನವನ್ನು ಮೂಡಿಸ್ತಾಳಂತೆ ಆಕೆ.
ಹೆಣ್ಣು ಮುನಿದರೆ ಮಾರಿ ಅಂತ ಕೇಳಿರ್ಬೋದು ನೀವು. ಅದೇ ಆ ರೀತಿಯಲ್ಲಿ ಹೆಣ್ಣು ಅಂದರೆ ತಾಳ್ಮೆಯ ಪ್ರತೀಕ, ಜೊತೆಯಲ್ಲಿ ಸಿಡಿಯುವಂತಹ ಗುಣವೂ ಕೂಡ ಆಕೆಗಿದೆ ಅನ್ನುವಂಥದ್ದನ್ನು ಈ ಕವನದಲ್ಲಿ ನಾವು ನೋಡಬಹುದು ವಿದ್ಯಾರ್ಥಿಗಳೇ. ಇಲ್ಲಿಗೆ ಸಬಿಹಾ ಭೂಮಿಗೌಡ ಇವರು ಬರೆದಂತಹ ಈ ಕವನದ ಸಾರಾಂಶವನ್ನು ಕೇಳಿದಿರಿ. ಇದಕ್ಕೆ ಸರಿಯಾಗಿ ನೀವು ಒಟ್ಟಿಗೆ ಒಂದು ಮೂರು ಪ್ರಶ್ನೆಗಳಿವೆ. ಆ ಪ್ರಶ್ನೆಗಳನ್ನು ನೋಡಿ. ಮೊದಲ ಪ್ರಶ್ನೆ, ಜಡವಸ್ತುವಾದ ಕುಕ್ಕರ್ ಕವಿತೆಯಲ್ಲಿ ಹೇಗೆ ಮೂಡಿಬಂದಿದೆ? ಹೆಣ್ಣಿನ ಎರಡನೇ ಪ್ರಶ್ನೆ, ಹೆಣ್ಣಿನ ಸ್ಥಾನಮಾನದಲ್ಲಿ ಆಗುವ ಬದಲಾವಣೆಯನ್ನು ಕವಿತೆ ಕಟ್ಟಿಕೊಟ್ಟ ಪರಿಯನ್ನು ಚರ್ಚಿಸಿರಿ. ಮೂರನೇ ಕವನ, ನನ್ನ ಪ್ರೀತಿಯ ಕುಕ್ಕರ್ ಕವಿತೆಯ ಸ್ವಾರಸ್ಯವನ್ನು ವಿವರಿಸಿರಿ. ಹಾಗೆ ಸಂದರ್ಭಕ್ಕೆ ಈ ಸಾಲುಗಳು ಬರ್ಬೋದು. ಸಂದರ್ಭ ಹೇಗೆ ಬರಿಬೇಕು ಅಂತ ಗೊತ್ತಿದೆ ನಿಮಗೆಲ್ಲ. ಒಂದನೇದು, ಸೇವೆಗೆ ಹಿಂಜರಿಯದೆ ನಿಲ್ಲುತ್ತಿತ್ತು. ಎರಡನೇದು, ಒಳಗಿನ ಒತ್ತಡ ಅರಿವಾದದ್ದೇ ಮೊನ್ನೆ. ಮೂರನೇ ಪ್ರಶ್ನೆ, ನಿನ್ನೆವರೆಗೆ ಕಾಲಕಸ ಸದರದ ನೆಲೆ ದುಡಿತದ ಆಳಾಗಿದ್ದಳು. ನಾಲ್ಕನೇ ಪ್ರಶ್ನೆ, ಅವಳು ಉಗುಳಿದ ಲಾವ ಮೂಡಿಸಿತ್ತು ಅಟ್ಟದಲ್ಲೊಂದು ಮುದ್ರೆಯುಂಗುರ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಕವನದ ಸಾರಾಂಶ ಮುಕ್ತಾಯವಾಗ್ತದೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳನ್ನು ಹಾಕಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ, ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.